Audio Jungle.
ಗಂಗಾವತಿಯ ತಾಲೂಕ್ ಪಂಚಾಯತ್ ಮಂಥನ ಸಭಾಂಗಣದಲ್ಲಿ ತಹಸೀಲ್ದಾರರಾದ ಯು ನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ವಿಪತ್ತು ನಿರ್ವಹಣಾ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ಮುಂಬರುವ ದಿನಗಳಲ್ಲಿ ಕುಡಿಯುವ ನೀರಿನ ಮತ್ತು ಜಾನುವಾರುಗಳಿಗೆ ಮೇವಿನ ಸಮಸ್ಯೆ ಕುರಿತು ಚರ್ಚಿಸಲಾಯಿತು.
ಒಂದೇ ಬೋರ್ ತಗೊಂಡ
ಒಂದು ಕನ್ಫರ್ಮ್ ಮಾಡ್ಕೊಂಡು ಸರ್, ಕನ್ಫರ್ಮ್ ಮಾಡ್ಕೊಂಡು ಹೇಳ್ತಾರೆ. ಕನ್ಫರ್ಮ್ ಮಾಡ್ಕೊಂಡು.
ಮಾಡಿ ಟಾಸ್ಕ್ ಫೋರ್ಸ್ ಅಲ್ಲಿ ಅಪ್ರೂವ್ ಮಾಡಿಸಿ ಕಳ್ಸ್ಕೊಡ್ರಿ.
ಟಾಸ್ಕ್ ಫೋರ್ಸ್ ಮೀಟಿಂಗ್ನಾಗ ಇದು ಮಾಡಿದ್ವಿ. ಎರಡು ಬೋರ್ವೆಲ್ ರಿಫ್ರೆಶ್ ಮಾಡಿಕೊಡ್ಬೇಕಂತಂದು ಹೇಳಿದ್ವಿ. ಅವು ಎರಡು ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತ.
ಮೂರು ತ್ರೀ ಎರಡು ಮೂರು ಫ್ಲಶಿಂಗ್.
ಹೌದು.
ಎರಡು ಬೋರ್ ಫ್ಲಶಿಂಗ್ ಇದೆ ಸರ್. ಅದಕ್ಕೆ ಫಂಡ್ಸ್ ಅವೈಲಬಿಲಿಟಿ ಇಲ್ಲ.
ಮಾಡಿಸಿ, ಫಂಡ್ಸ್ ಬಂದು ಪೇಮೆಂಟ್ ಮಾಡಿದ್ರೆ.
ಏಜೆನ್ಸಿಗಳದ್ದು ತುಂಬ ಪೆಂಡಿಂಗ್ ಉಳ್ಕೊಂತಿದೆ ಸರ್. ಹಂಗಾಗಿ ಅವರು ಮುಂದೆ ಬರ್ತಿಲ್ಲ ಸರ್.
ಯಾರು?
ಏಜೆನ್ಸಿಗಳದ್ದು ಇನ್ನೂ ಪೆಂಡಿಂಗ್ ಇದೆ ಸರ್. ಹಂಗಾಗಿ ಅವ್ರು
ಆಯ್ತು, ಈ ಫಂಡ್ಸ್ ಬರ್ತಾವ, ರಿಫ್ರೆಶ್ ಇರೋ ಮಾಡಿಸ್ಕೊಡ್ತಾರೆ.
ಎರಡು ಮೂರು
ಸರ್.
ಫ್ಲಶ್.
ಜಾಗ ಬರ್ಕಲ್ಮುಡಿ ಏನಿಲ್ಲ. ಈ ಮಂತ್ ಎಂಡ್ವರೆಗೂ ಏನು ಪ್ರಾಬ್ಲಮ್ ಬರಲ್ಲ. ಹಾಂ, ಕೆಸರಟ್ಟಿ.
ಸರ್, ಹಳ್ಳಹಳ್ಳಿ ಇಮಿಡಿಯೇಟ್ಲಿ ಮಾಡಿಸ್ಬೇಕು ಸರ್ ಈಗ.
ರಿಪೋರ್ಟ್ ಮಾಡಿಸ್ಬೇಕಾ ಏನು?
ಫ್ಲಶಿಂಗ್ ಮಾಡಿಸ್ಬೇಕು ಸರ್.
ಫ್ಲಶಿಂಗ್ ಮಾಡ್ತೀನಿ. ಹಾಂ.
ಭಾಳ ದಿನ ಆಯ್ತು ಸರ್, ಸುಮಾರು.
ಯಾವುದು?
ಪ್ರಾಬ್ಲಮೇ ಇಲ್ಲ ಸರ್. ಅದೊಂದು ಹಾಕ್ಸಿದ್ವಿ. ಯಾಕಂದ್ರೆ ಹೋದ ವರ್ಷ ಆರ್ ಡಬ್ಲ್ಯೂ ಎಸ್ನಿಂದಲೇ ಬೋರ್ವೆಲ್ ಹಾಕ್ಸಿದ್ವಿ ಸರ್. ಮತ್ತೆ ಬೋರ್ಡರ್ಸ್ ಎಲ್ಲ ಇದಾಗಿದೆ ಸರ್. ಸೊ ಇನ್ನೊಂದು ಸರ್ ರೀಬೋರ್ ಮಾಡಿಬಿಟ್ರೆ ಅನುಕೂಲ ಆಗುತ್ತೆ ಸರ್.
ಮಾಡಿಸಿ.
ಸರ್, ಮಲ್ಕನ್ ಮಾಡಿದ ಒಂದು ಸಮಸ್ಯೆ, ಅದೊಂದು ಸ್ವಲ್ಪ ಪೈಪ್ ಲೈನ್.
ಹಾಂ.
ಆ್ಯಕ್ಷನ್ ಪ್ಲಾನ್ ಇಟ್ಕೊಂಡು.
ಎಷ್ಟು ಎಷ್ಟು ಎಷ್ಟು
ಕೇಳ್ತಾರೆ ಸರ್, ನಿಯರ್ಲಿ ಒಂದು ಟೂ ಕಿಲೋಮೀಟರ್ಸ್ ಮೇಲೆ ಆಗುತ್ತೆ.
ಮೇಲೆ ಆಗುತ್ತೆ.
ಅದಕ್ಕೆ ಸ್ವಲ್ಪ ಅರ್ಜೆಂಟ್ ಮಾಡ್ತೀವಿ.
ಆಯ್ತು, ಎಸ್ಟಿಮೇಷನ್ ಮಾಡಿ.
ಸದ್ಯಕ್ಕೆ ಇವಾಗ ಬರಗಾಲ ಕ್ಲಿಯರ್ ಆಗುತ್ತೆ ಅಂತ ನೆಕ್ಸ್ಟ್ ಯಾವ್ದಾದ್ರು ಫಂಡ್ಸ್.
ಎಸ್ಟಿಮೇಷನ್ ಮಾಡಿ.
ಒಂದು ಖಾಸಗಿ ಬೋರ್ವೆಲ್ ಅಂತ ಹೋಗ್ಬೇಕಾಗತ್ತೆ ಸರ್ ನಾವು.
ಎಲ್ಲಿ?
ಆ, ಇಲ್ಲಿ ಸರ್.
ಹಾಂ.
ಲಾಸ್ಟ್ ಟೈಮು ನಾವು ತೊಗೊಂಡಿದ್ವಿ ಸರ್, ಇನ್ನೂ ಪೇಮೆಂಟ್ ಆಗಿಲ್ಲ. ಲಾಸ್ಟ್ ಟೈಮ್ ಮೀಟಿಂಗ್ ಒಳಗೆ ಚರ್ಚೆ ಮಾಡಿದ್ವಿ sir. Sir A W W ಸರಿಗೆ ಬರ್ದಿದ್ದಾರೆ ಸರ್, ಇನ್ನೂ ಫಂಡ್ ರಿಲೀಸ್ ಆಗಿಲ್ಲ ಸರ್. ಅದು ಆದರೆ ಅವ್ರು ಖಾಸಗಿ ಬೋರ್ವೆಲ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈಗ ಅಲ್ಲಿ ಪಾಯಿಂಟ್ ಇರೋದೇ ಒಂದೇ ಕೆಸಗೆ.
ಯಾ ಯುವ ಇವರು ಬರ್ದಾರ, ಲೆಟ್ರ್ ಬರ್ದಾರ. ಆಯ್ತು, ನಾನು ಮಾತಾಡ್ತೀನಿ, ಡಬಲಿಗೆ ಮಾತಾಡ್ತೀನಿ. ಹಾಂ.
ಸದ್ಯ ಸಮಸ್ಯೆ ಏನಿಲ್ಲ ಸರ್. ಆದರೆ ಎಮ್ ಎಸ್ ಸ್ಕೀಮಿಂದು ಪೈಪ್ಲೈನ್ ಹೊಡಿತಾ ಇದ್ದಾವೆ, ಅದರಿಂದ ನೀರು ಸರಿಯಾಗಿ ಹೋಗ್ತಾ ಇಲ್ಲ. ಮೇಂಟೆನೆನ್ಸ್ ಸರಿ.
ಕಾಂಟ್ರಾಕ್ಟ್ ಬೇರೆ ಇದೆ, ಮೇಂಟೈನ್ ಮಾಡೋರು.
ಇಲ್ಲ ಸರ್, ಬಟ್ ಲೋಕಲ್.
ಮಾಡ್ಕೊಂಡು ಹೋಗ್ತಾರೆ. ಇನ್ ಟೈಮಲ್ಲಿ ಪೈಪ್ ಹೊಡೆದಾಗ ಸುಮ್ಮನೆ ನೀರು ಸ್ಪಾಯ್ಲ್ ಆದ್ರಿಂದ ನೋಡೋರ್ಗು ಚೆನ್ನಾಗಿ ಕಾಣಲ್ಲ. ಹಾಂ, ಪ್ಲಾನ್ ಮಾಡೋಣ.
ಹಾಂ, ಗಾಂಧಿನಗರ
ಹೋದ ಸಲ ಚರ್ಚೆ ಮಾಡಿ ಸರ್ ಅದ್ರ ಬಗ್ಗೆ. ಅಲ್ಲಿ ಕುಡಿಯೋಕೆ ನೀರು ಬೇಕಾಗಿತ್ತು ಸರ್.
ಬೋರ್ವೆಲ್ ರಿಪೇರಿ, ಬೋರ್ವೆಲ್ ರಿಕ್ವೈರ್ಡ್ ಅದ.
ಹೊಸ ಬೋರ್ ಹಾಕ್ಬೇಕು ಸರ್. ಮತ್ತು
ನಿಮ್ಗೆ ಓನ್ಲಿ ಬಳಕೆ ಮಾಡಕ್ಕೆ ಮಾತ್ರ ಬೋರ್ವೆಲ್ ನೀರು ಯೂಸ್ ಮಾಡ್ತಾರೆ.
ಅದೇ ಸರ್, ಕುಡಿಯೋಕೆ ಬೇಕು ಸರ್, ಕುಡಿಯೋಕೆ ನೀರು.
ಹಾಂ, ಅಲ್ಲ, ಮೊದಲಿನ ಕುಡಿಯೋಕೆ ಯಾವ ಬಳಸ್ತಾರೆ ಈಗ?
ಹೀಗಾಗಿ
ಯಾವ ತೊಗೊಳ್ತಾರೆ ಈಗ?
ಅಲ್ಲಿ ಬೇರೆ ಒಂದು ಕಿಲೋಮೀಟರ್ ಹೋಗಿ ತೊಗೊಂಬರ್ತಾರೆ ಸರ್.
ಇವಾಗ ಇನ್ನೊಂದು ಸರ್ತಿ ಸರ್ವಿಸಿಂಗ್ ಮಾಡಿಸ್ಕೊಡ್ತೀವಿ ಸರ್. ಸ್ವಲ್ಪ ಊರಾಗ ಅದನ್ನೇ ಬಳಸ್ರಿ ಅಂತ ಒಂದು ಡಂಗ್ರಿ ಹಾಕ್ಸಿದ್ರು.
ಮಾಡಿಸಿ.
ಅಲ್ಲ ಸರ್, ಅದು ಹದಿನೈದು ದಿವಸಕ್ಕೆ ಒಂದ್ಸಲ ರಿಪೇರಿ ಬಂತು ಸರ್. ಉಪ್ಪು ನೀರು ಜಲ್ದಿ ಕಟ್ಟಬೇಕು ಸರ್.
ಸರಿಯಾಗಿ ಮೇಂಟೈನ್ ಮಾಡಕ್ಕೆ.
ಅಲ್ಲ, ರಿಪೇರ್ ಬಂದಾಗ
ಈ ಚಿಕ್ಕಬೆಣಕಲ್ ಕನೆಕ್ಷನ್ ಮಾಡಿದ್ರೀಗ?
ಹಾಂ, ಕನೆಕ್ಷನ್ ಮಾಡಿ ಸರ್.
ಓಕೆ, ಅಗ್ರಿಮೆಂಟ್ ಆಯ್ತಾ?
ಹಾಂ, ಅಗ್ರಿಮೆಂಟು ಸರ್, ಅದು ತಂದು ಕೊಡೋಕೆ ಏನು ಸರ್ ಬಾಂಡ್ ಪೇಪರ್ ರೀ?
ಮಾಡ್ಕೋಬೇಕಮ್ಮ, ಎಷ್ಟು ಜಲ್ದಿ ನೀವು ಮಾಡ್ಕೊಳ್ತೀರ ಅವ್ರಿಗೆ ಅನುಕೂಲ. ಮೂರು ಬೋರು ಕನೆಕ್ಷನ್ ಮಾಡ್ಕೊಂಡ್ರಿ ಈಗ.
ಹಾಂ, ಮಾಡ್ಕೊಂಡಿ ಸರ್.
ಈಗ ಮತ್ತೆ ಯಾವ್ದು ಪ್ರೈವೇಟ್ ಬೋರ್ ತೊಗೊಂಡ್ರು ಕನೆಕ್ಷನ್ ಮಾಡ್ಕೊಂಡ್ರು ಈ ಮೂರು ಬಿಟ್ರೆ, ಚಿಕ್ಕಬೆಣಕಲಲ್ಲಿ ಮೂರು ಬಿಟ್ರೆ ಮತ್ತೆ ಯಾವ್ದು ಪಂಚಾಯತಲ್ಲಿ ಮೀಟಿಂಗಲ್ಲೇ ತಮ್ಮ ಡೈರೆಕ್ಷನ್ ಕೊಟ್ಟಿವಿ. ಸಮಸ್ಯೆ ಆಯ್ತಾ ವಿತೌಟ್ ಇಲ್ಲಿಂದ ಕಮಿಟಿ ರಿಪೋರ್ಟ್ ಅಪ್ರೂವಲ್ ಏನು ಬೇಕಾಗಿಲ್ಲ, ನೀವು ತಾಲೂಕು ಮಟ್ಟಕ್ಕೆ ಮಾಹಿತಿ ಕೊಡಬೇಕಾಗಿಲ್ಲ. ನಿಮ್ಮಲ್ಲಿ ಅವೈಲೇಬಲ್ ಇರ್ತಕ್ಕಂಥ ಪ್ರೈವೇಟ್ ಬೋರ್ವೆಲ್ ಮಾಲೀಕರ ಜೊತೆ ಒಪ್ಪಂದ ಮಾಡ್ಕೋಬೇಕು, ಕೂಡಲೇ ನೀರು ಕೊಡೋಕೆ ಸ್ಟಾರ್ಟ್ ಮಾಡ್ಬೇಕು. ಯಾರ್ದು ಅನುಮತಿ ಬೇಕಾಗಿಲ್ಲ. ನೀವು ವಿಲೇಜ್ ಅಕೌಂಟೆಂಟು ಮತ್ತು ಸೆಕ್ಷನ್ ಆಫೀಸರ್ ಮೂರು ಜನ ಜಂಟಿಯಾಗಿ ಒಂದು ಅಗ್ರಿಮೆಂಟ್ ಮಾಡ್ಕೋಬೇಕು, ನೀರು ಕನೆಕ್ಷನ್ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಬೇಕು. ಯಾರ್ದು ಆದೇಶಕ್ಕಾಗಿ ಹಾಕೊಳ್ಳಲ್ಲ. ಸಮಸ್ಯೆ ಬಂತ ಅಗ್ರಿಮೆಂಟ್ ಕೂಡಲೇ ನೀವು first option private borewell. Private borewell ಯಾರೇ ಕೊಡೋಕೆ ಇಲ್ಲ, ಅಲ್ಲಿ ಭಾಳ ದೂರ ಇದೆ ಅಂತಂದ್ರೆ ನೆಕ್ಸ್ಟ್ ಆಪ್ಷನ್ ಏನಿದೆ, ಡ್ರಿಲ್ಲಿಂಗ್ ಹೋಗೋಣಂತೆ. ಡ್ರಿಲ್ಲಿಂಗ್ ಸದ್ಯ ಅಂತ ಅವಕಾಶ ಇಲ್ಲ. ಎಲ್ಲೆಲ್ಲಿ ಪ್ರೈವೇಟ್ ಬೋರ್ವೆಲ್ ಗುರುತಿಸಿದ್ರಿ ಬೇಕಾದ್ರೆ ಎಕ್ಸ್ಟೆನ್ಷನ್ ಮಾಡ್ಕೊಳ್ಳೋಕೆ ಲೈನ್ ಅದಕ್ಕೆ ಅವಕಾಶ ಇದೆ, ಅದನ್ನು ನಾವು ತಗೊಂಡು ಕೂಡಲೇ ಕೊಡ್ಬೋದು. ಈ ಮೂರು ಗ್ರಾಮ ಪಂಚಾಯತ್ ಬಿಟ್ಟರೆ ಮತ್ತೆಲ್ಲಾದರೂ ಬೇರೆ ಕಡೆ ತೊಗೊಂಡಿರೋದು ಯಾವುದೂ ಇಲ್ಲ. ಹಾಂ, ಎಲ್ಲೆಲ್ಲಿ ತೊಗೊಳತ್ತೀರಿ ಅವತ್ತಿನ ದಿನ ನಮ್ಮ ಕೇಸ್ ವರ್ಕರ್ಗೆ ಮಾಹಿತಿ ಕೊಡಿ, ಅದನ್ನು ನಾವು ಜಿಲ್ಲಾ ಪಂಚಾಯತಿಗೆ ಮಾಹಿತಿ ಕೊಡೋಕ್ಕಾಗ್ತದೆ. ಎಷ್ಟೆಷ್ಟು ಬೋರ್ವೆಲ್ಸ್ ನಮ್ಮ ಎಷ್ಟು ಸಮಸ್ಯಾತ್ಮಕ ಹಳ್ಳಿ ಇದೆ ಅಂತೇಳಿ ಮಾಹಿತಿ ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ. ಹಾಂ ಹ್ಞೂ
ಹೋದ ಮೀಟಿಂಗ್ನಲ್ಲಿ ಒಂದೆರಡು ಫ್ಲಶಿಂಗ್ ಮಾಡಿದರೆ ಮತ್ತೆ ಅಲ್ಲಿ ನೀರು ರಿಕವರಿ ಆಗುತ್ತೆ.
ಏನಾಯ್ತು ಈಗ? ಫ್ಲಶಿಂಗ್ ಲಾಸ್ಟ್ ಟೈಮ್ ಅಲ್ಲ, ಒಂದು ಇದು ಆಕ್ಷನ್ ಪ್ಲಾನ್ ಮಾಡಿದ್ವಲ್ಲ, ಆಕ್ಷನ್ ಪ್ಲಾನ್ ಪ್ರಕಾರ
ಇಲ್ಲ, ಹೇಳಿ, ಫ್ಲಶಿಂಗ್ ಮಾಡಿಸ್ಕೊಡ್ತೀನಿ.
ಸರ್, ಆ್ಯಕ್ಚುಲಿ ಅದರಲ್ಲಿ ಓನ್ಲಿ ಪೈಪ್ಲೈನ್ ಅಷ್ಟೇ ಇಂಪ್ರೂವ್ ಮಾಡೋದು.
ಪೈಪ್ಲೈನ್ ಫ್ಲಶಿಂಗ್ ಲಾಸ್ಟ್ ಟೈಮ್ ಹೇಳಿದ್ರಲ್ಲ,
ಅದು ನೇಮಪತ್ಕೊಳಗೆ ಅವರು ಕುಡಿಯೋ ನೀರಿನ ಪೈಪ್ಲೈನ್ ಕಾಮಗಾರಿ ಅಂತ ತೊಗೊಂಡ್ಬಿಡ್ಸಿದ್ವಿ ಸರ್. ಕುಡಿಯೋ ನೀರಿನ ಕಾಮಗಾರಿ ಅಂತ ಕೊಟ್ಬಿಟ್ರೆ ಎಲ್ಲ.
ತಗೊಳ್ಳಿ. ಆಮೇಲೆ ಇವ್ರು ಹೇರೂರು ಸಿಕ್ಸಲ್ಲಿ ರಿಪ್ಲೇಸ್ ಡ್ಯಾಮೇಜ್ ಎಷ್ಟಿದೆ?
ಡ್ಯಾಮೇಜ್ ಅಷ್ಟೇ ಮಾಡ್ಬೇಕು ಸರ್.
ಡ್ಯಾಮೇಜ್ ಒಂದೂವರೆ ಕಿಲೋಮೀಟರ್.
ಒಂದೂವರೆ ಕಿಲೋಮೀಟರ್ ಸ್ಟಾರ್ಟ್ ಮಾಡಿರಿ ಈಗ.
ಪೂರ್ತಿ ಮಾಡೋಕ್ಕಾಗಲ್ಲ ಸರ್, ಡ್ಯಾಮೇಜ್ ಪೋರ್ಷನ್ ಅಷ್ಟೇ.
ಮತ್ತೆ ಹೇಳಿ ಮಾಡಿಸ್ಬೇಕು ಇಲ್ಲ.
ಇಲ್ಲ.
ಯಾವುದು ಬಾಪರೆಡ್ಡಿ ಕ್ಯಾಂಪ?
ಬಾಕಿ
ಬಾಪರೆಡ್ಡಿ ಕ್ಯಾಂಪ್ ಅಲ್ಲ, ಓ ಎಸ್ ಟಿ ರಿಪ್ಲೇಸ್ ಮಾಡಕ್ಕೆ ಹೇಳಿದ್ವಿ, ಅದನ್ನ ಡಿಸ್ಪೇಟ್ ಮಾಡಕ್ಕೆ ಹೇಳಿದ್ವಲ್ಲ,
ಆಪರೇಟಿಂಗ್
ಲೆಟರ್ ಕೊಡ್ತೀವಿ ಸರ್, ಡೆಮಾಲಿಷನ್ ಕೊಡ್ತೀವಿ
ಕೊಟ್ರ ಮಂತ್ ಲೆಟ್ರ್
ಲೆಟರ್ ಬಂದಿಲ್ಲ.
ಕೊಡ್ತೀವಿ ಸರ್,
ಸರ್, ಅಲ್ಲಿ ಆ್ಯಕ್ಚುಲಿ ಇನ್ನೊಂದು.
ಬಳಸ ರಿಪೇರೇಬಲ್ ಇದೆ, ಅದು ರಿಪೇರ್ ಮಾಡೋಕ್ಕಾಗತ್ತಾ? ಅದನ್ನ ಲೆಟರ್ ಕೊಟ್ಟಿದ್ರೆ ನೀವು ವಿಸಿಟ್ ಮಾಡಿ ರಿಪೇರ್ ಮಾಡೋಕ್ಕಿತ್ತು, ಕಂಡೀಷನ್ ಚೆನ್ನಾಗಿತ್ತು ಅಂತಂದ್ರೆ ರಿಪೇರ್ ಮಾಡಿ ಕಂಡೀಷನ್ ಯಾಕೆ ತೊಗೊಂಡ್ರಿ?
ಸರ್.
ಈಗೇನು ಹೊಸ ಬೋರ್ ಕೊಡೋದ್ರಲ್ಲಿ
ಸರ್, ಬೋರ್ ಅಲ್ಲ ಸರ್, ಹೊಳೆ ನೀರು.
ಒಳ್ಳೆ ನೀರಿಲ್ಲ.
ಹೊಳೆ ನೀರು ಯೂಸೇಜ್ ಸರ್, ಹತ್ತು ಎಚ್ ಪಿ. ಈಗ ಅದಕ್ಕೆ ಏನಂತಲ್ಲ ನಮ್ಮ
ಮೊದಲು ಜ ಜಲನಿರ್ಮಲದಾಗ ಎಲ್ಲಿಂದ ತರ್ತಿದ್ರಿ ನೀರು?
ನಮ್ಮ ಬೇರೆ ಅದಾವೆ ಸರ್. ನಮ್ಮ ಸೋರ್ಸ್ ನಮಗೆ ಏನೈತಲ್ಲ ಅದಾವೆ.
ಆಯಿತು, ಆರ್ ನಂಬರ್ ಇರ್ತದಲ್ಲ, ಎಲ್ಲರ ನಿಮ್ಮಲ್ಲಿ ಮಾಡಿದ ಕೂಡಲೇ.
ಗಂಗಾವತಿ ತಾಲೂಕಿನಲ್ಲಿ ಬೇಸಿಗೆ ಕಾಲ ಇರೋದ್ರಿಂದ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಕುಡಿಯುವ ನೀರಿನ ಅಭಾವ ಉಂಟಾಗುವ ಗ್ರಾಮಗಳಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ನೀರಿನ ವ್ಯವಸ್ಥೆ ಮಾಡಲು ಸಂಬಂಧಪಟ್ಟ ಎಲ್ಲ ಪಿ ಡಿ ಒ ಮತ್ತು ಗ್ರಾಮ ಆಡಳಿತಾಧಿಕಾರಿಗಳಿಗೆ ಮತ್ತು ಕಂದಾಯ ನಿರೀಕ್ಷಕರಿಗೆ ಇವತ್ತಿನ ಸಭೆಯಲ್ಲಿ ಮಾಹಿತಿ ನೀಡಿರ್ತೀವಿ. ಅಪ್ ಟು ಮೇ ಎಂಡ್ವರೆಗೂ ಯಾವುದೇ ಕುಡಿಯುವ ನೀರಿನ ಸಮಸ್ಯೆ ಇಲ್ಲ ಅಂತೇಳಿ ನಮಗೆಲ್ಲ ಪಿ ಡಿ ಒಗಳು ಮತ್ತು ಕಂದಾಯ ನೌಕರರು ತಿಳಿಸಿರುತ್ತಾರೆ.
ನಾಗೇಶ್, P D O secretary.
ಕಾರಣ ಮೇ ಎಂಡ್ವರೆಗೂ ಕೂಡ ಯಾವುದೇ ಸಮಸ್ಯೆ ಇಲ್ಲದೆ ಇರೋದರಿಂದ ಮತ್ತೆ ಮೇ ಕೊನೆ ವಾರದಲ್ಲಿ ಮತ್ತೊಮ್ಮೆ ಸಭೆ ನಡೆಸಿ ಗ್ರಾಮಗಳಲ್ಲಿರುವ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ವಿವರವಾಗಿ ಪರಿಶೀಲಿಸಲಾಗುವುದು.
ಬೆಳಗ್ಗೆ ತಾಲೂಕು ಮಟ್ಟದ ಒಂದು ಕುಡಿಯುವ ಸಭೆಯನ್ನು ಮಾಡಲಾಯಿತು. ಈ ಸಭೆಗೆ ತಹಸೀಲ್ದಾರ್ ಅವರು ಮತ್ತು A W R W S ಅವರು ಮತ್ತು ನಮ್ಮ ತಾಲೂಕಿನ ಎಲ್ಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಶಾಖಾಧಿಕಾರಿಗಳು ಜೊತೆಗೂಡಿಕೊಂಡು ಈ ಸದ್ಯದ ಪರಿಸ್ಥಿತಿ ಯಾವ ರೀತಿ ಇದೆ ಕುಡಿಯುವ ನೀರಿನ ಸಮಸ್ಯೆ, ಈ ಬೇಸಿಗೆ ಏಪ್ರಿಲ್ ಮೇ ಮೇ ಜೂನಲ್ಲಿ ಮೂರು ತಿಂಗಳ ಕಾಲ ಸಮಸ್ಯೆ ಆಗ್ಬೋದಂಥ ಗ್ರಾಮಗಳನ್ನು ಗುರುತಿಸಿ ಅಲ್ಲಿ ಅಗತ್ಯ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಒಂದು ಪ್ರತಿ ವಾರ ಏನು ಮೀಟಿಂಗ್ ಮಾಡ್ತಾ ಇದ್ವಿ. ಈ ದಿನ ಶುಕ್ರವಾರ, ನಿನ್ನೆ ಗುರುವಾರ ಮಾಡಬೇಕಾಗಿತ್ತು, ರಜೆ ಕಾರಣಕ್ಕೆ ಇವತ್ತು ಶುಕ್ರವಾರ ಮಾಡ್ತಾ ಇದ್ವಿ ತಾಲೂಕು ಮಟ್ಟದಲ್ಲಿ. ಹಾಗಾಗಿ ಸಮಸ್ಯಾತ್ಮಕ ಗ್ರಾಮ ಗುರುತು ಮಾಡಿಕೊಂಡು ಪರಿಹಾರ ಕ್ರಮಗಳನ್ನು ಕೂಡ ಕಂಡುಕೊಳ್ತಾ ಇದ್ದೀವಿ. ಹಾಗಾಗಿ ಸದ್ಯ ಒಂದು ಎರಡು ಮೂರು ವಿಲೇಜಲ್ಲಿ ಮಾತ್ರ ಸಮಸ್ಯೆ ಆಗ್ತಾ ಇದೆ, ಉಳಿದಂಥ ಕಡೆ ಎಲ್ಲೂ ಸಮಸ್ಯೆ ಇಲ್ಲ. ಸಮಸ್ಯೆ ಇದ್ದರೆ ಕೂಡಲೇ ಕ್ರಮ ಕೈಗೊಳ್ಳಲಿಕ್ಕೆ ಒಂದು ಸಭೆಯನ್ನು ವಿನಂತಿ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿ ದೇವಣ್ಣ ಕಟ್ಟಿ, ಕಿರಿಯ ಇಂಜಿನಿಯರ್ ಸತೀಶ್, ಹಿರಿಯ ತಾಂತ್ರಿಕ ಸಹಾಯಕರಾದ ಸುಮನ್ ಹಾಗೂ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು.